ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಹದಿನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ವಿಶೇಷವಾಗಿದೆ. ಅದೇನಪ್ಪ ಅಂದರೆ, ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಕೆಲವು ಸ್ವಾರ್ಥಿಗಳು ಅವಶ್ಯಕತೆಗೆ ಇದ್ದಾಗ ಮಾತ್ರ ಒಬ್ಬರನ್ನೊಬ್ಬರು ಒಂದು ಕ್ಷಣವೂ ಬಿಟ್ಟಿರೋದಿಲ್ಲ. ಹೇಗಪ್ಪ ಅಂದರೆ, ದೇಹಕ್ಕೆ ಚರ್ಮ ಅಂಟಿಕೊಂಡಿರುವ ಹಾಗೆ ಯಾವಾಗಲೂ ಜೊತೆಗೆ ಇರ್ತಾರೆ. ಆದರೆ ಅಂತಹ ಸ್ವಾರ್ಥಿಗಳು ಅವಶ್ಯಕತೆ ಮುಗಿದ ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ಒಬ್ಬರನ್ನ ಬಿಟ್ಟು ದೂರ ಆಗ್ತಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಇದು ನಂಬಲು ಅಸಾಧ್ಯವಾದರೂ ಇದು ಸತ್ಯವಾದ ಮಾತು. ಹೇಗೆ ಅಂತೀರಾ? ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಅದೇನೆಂದರೆ, ನಮ್ಮ ಪ್ರಾಣ ದೇಹದಿಂದ ದೂರವಾದ ಕೆಲವೇ ಕ್ಷಣಗಳಲ್ಲಿ ನಮ್ಮ ಆತ್ಮವೂ ಕೂಡ ದೇಹದಿಂದ ದೂರವಾಗುತ್ತದೆ ಎನ್ನುವುದಂತೂ ಸತ್ಯ. ಎಂದ ಮೇಲೆ ಸ್ವಾರ್ಥಕ್ಕಾಗಿ ನಮ್ಮ ಜೊತೆ ಬಂದಿರುವ ಕೆಲವು ಬಂಧು ಮಿತ್ರರಾಗಿರಲಿ, ಸ್ನೇಹಿತರಾಗಿರಲಿ ಅಥವಾ ಬೇರೆ ಯಾರಾದರೂ ಆಗಿರಲಿ, ಅವರು ಎಷ್ಟು ದಿನ ನಮ್ಮ ಜೊತೆಗಿರ್ತಾರೆ ಅನ್ನುವುದನ್ನು ಸತ್ಯವನ್ನು ನಾವು ತಿಳ್ಕೋಬೇಕು. ಒಂದೊಮ್ಮೆ ನೀವು ಯೋಚಿಸಿ ನೋಡಿ, ಕೆಲವೊಮ್ಮೆ ಗಂಡನಿಗೆ ಹೆಂಡತಿ ಅವಶ್ಯಕತೆ ಇಲ್ಲದಿದ್ದಾಗ, ಹೆಂಡತಿಗೆ ಗಂಡನ ಅವಶ್ಯಕತೆ ಇಲ್ಲದಿದ್ದಾಗ, ಅಥವಾ ಗಂಡ ಹೆಂಡತಿಗೆ ಅವರ ಮಕ್ಕಳ ಅವಶ್ಯಕತೆ ಇದ್ದಾಗ, ಅಥವಾ ಒಡ ಹುಟ್ಟಿದವರು ಯಾರೇ ಆಗಲಿ, ಬಂಧು ಮಿತ್ರರಾಗಲಿ ಅವಶ್ಯಕತೆ ಇದ್ದಾಗ ಕೆಲವರು ಕೆಲವರ ಕುಟುಂಬದಲ್ಲಿ ದೂರ ಆಗೋದು ಸಹಜ. ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.